ನಮಸ್ಕಾರ ಸ್ನೇಹಿತರೆ, ಶ್ರೀ ಸಿದ್ಧಾರೂಢ ಸ್ವಾಮಿಗಳ 190ನೇ ಜಯಂತಿ ಹಾಗೂ ಗುರುನಾಥ ರೂಢ ಸ್ವಾಮಿಗಳ 115ನೇ ಜಯಂತಿಯ ಪ್ರಯುಕ್ತ ಗದಗ ಜಿಲ್ಲೆ ರೋಣ ತಾಲೂಕಿನ ಮಲ್ಲಾಪುರ ಗ್ರಾಮದಲ್ಲಿ ಇದೇ ಫೆಬ್ರವರಿ ತಿಂಗಳ 3ನೇ ತಾರೀಕು ಶ್ರೀ ಸಿದ್ಧಾರೂಢ ವಿವಿಧೋದ್ದೇಶಗಳ ಟ್ರಸ್ಟ್ ಕಮಿಟಿರವರಿಂದ ಆಯೋಜಿಸಲಾದ ಶ್ರೀ ಸಿದ್ಧಾರೂಢ ಜ್ಯೋತಿ ಯಾತ್ರೆ ಹಾಗೂ 22ನೇ ಶಿವಾನುಭವ ಸತ್ಸಂಗ ಮತ್ತು ಕಾರ್ಯಕ್ರಮಕ್ಕೆ ಸರ್ವರಿಗೂ ಆದರದ ಸ್ವಾಗತ. ಸ್ವಾಗತ ಕೋರುವವರು ಮಲ್ಲಾಪುರ ಗ್ರಾಮದ ಸಮಸ್ತ ಗುರು ಹಿರಿಯರು ಹಾಗೂ ಸಕಲ ಸದ್ಭಕ್ತರು. ದಿವ್ಯ ಸಾನ್ನಿಧ್ಯ ಶಿವಮೂರ್ತಿ ಮಹಾಸ್ವಾಮಿಗಳು. ಅಧ್ಯಕ್ಷತೆ ಶ್ರೀ ಗುರುಮಲ್ಲಯ್ಯ ಪುರಾಣಮಠ. ವರದಿ ಸಂಗಮೇಶ್.